ಡಿ ದೇವರಾಜ ಅರಸು ಜಯಂತಿ ಮೆರವಣಿಗೆಗೆ ಚಾಲನೆ. ಹೌದು, ವೇದಿಕೆ ಕಾರ್ಯಕ್ರಮಕ್ಕೂ ಮುನ್ನ ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಸಾಮಾಜಿಕ ಪರಿವರ್ತನೆ ಹರಿಕಾರ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸುರವರ ನೂರ ಒಂಬತ್ತನೇ ಜನ್ಮದಿನಾಚರಣೆ ಅಂಗವಾಗಿ ಇಂದು ಡಿ ದೇವರಾಜ್ ಅರಸುರವರ ಅಲಂಕೃತ ಭಾವಚಿತ್ರಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಪೂಜೆ ಸಲ್ಲಿಸಿ ನಂತರ ಮೆರವಣಿಗೆಗೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗದಿಂದ ಚಾಲನೆಯನ್ನ ನೀಡಿದರು. ಪೂಜಾ ಕುಣಿತ, ತಮಟೆ, ವೀರಗಾಸೆ, ಡೊಳ್ಳು ಕುಣಿತ ಸೇರಿದಂತೆ ವಿವಿಧ ಕಲಾ ತಂಡಗಳು ಹಾಗೂ ಪೂರ್ಣಕುಂಭ ಹೊತ್ತ ಮಹಿಳೆಯರು ಮೆರವಣಿಗೆಗೆ ವಿಶೇಷ ಮೆರುಗನ್ನು ನೀಡಿದರು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ಬರುವ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಮೆರವಣಿಗೆಯು ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹೊರಟು ಎಂಸಿ ರಸ್ತೆ, ಸಂಜಯ್ ವೃತ್ತ, ಆರ್ಪಿ ರಸ್ತೆ ಮೂಲಕ ಸಂಚರಿಸಿ ಅಂಬೇಡ್ಕರ್ ಭವನದಲ್ಲಿ ಸಮಾವೇಶಗೊಂಡಿತು. ಈ ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗಗಳ ಇಲಾಖೆಯ ಕಲ್ಯಾಣಾಧಿಕಾರಿ ಕೃಷ್ಣಕುಮಾರ್, ಮುಖಂಡರಾದ ಎಲ್ ಸಂದೇಶ್, ಕೃಷ್ಣ ಸುರೇಶ್, ಅಮ್ಜದ್ ಪಾಷಾ, ಸಿದ್ದಪ್ಪ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Girish, N K S T four news bureau, Mandya.
ಕೆಲಸ ಮಾಡಿ ಬಂದಿದ್ದೇನೆ. ಭೂ ಸುಧಾರಣೆ ಕಾಯ್ದೆ ಜಾಸ್ತಿ ಇಂಪ್ಲಿಮೆಂಟ್ ಆಗಿರೋದು ಮಂಗಳೂರಲ್ಲಿ. ಸಾವಿರದ ಒಂಬೈನೂರ ಎಂಬತ್ತು ಎಂಬತ್ತೈದನೇ ಇಸ್ವಿನಲ್ಲಿ ಸುಮಾರು ಮೂವತ್ತು ಜನಕ್ಕೂ ಹೆಚ್ಚು ಅಸಿಸ್ಟೆಂಟ್ ಕಮಿಷನರ್ಗಳು ಒಂದು ಜಿಲ್ಲೆಗಳಿದ್ರು. ಅವರೆಲ್ಲರೂ ಕೂಡ ಭೂ ನ್ಯಾಯ ಮಂಡಳಿ ಕೇಸಸ್ ಮಾತ್ರ ಹ್ಯಾಂಡಲ್ ಮಾಡ್ತಾ ಇದ್ರು. ಸೊ ಇವತ್ತು ಅಲ್ಲಿಯೂ ಕೂಡ ಎಷ್ಟೋ ಜನ ದೇವರಾಜ ಅರಸರ ಬಗ್ಗೆ ಅಪಾರವಾದಂಥ ಗೌರವ ಇಟ್ಕೊಂಡಿದ್ದಾರೆ. ಸೊ ಆ ದೃಷ್ಟಿಯಿಂದ ಇಡೀ ಒಂದು ರಾಜ್ಯದಲ್ಲಿ ಒಬ್ಬ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳು ಅವತ್ತಿನ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಭೂ ಸುಧಾರಣೆ ಕಾಯ್ದೆಯನ್ನ ಕರ್ನಾಟಕ ಜಾರಿಗೆ ತಂದಂತ ರೀತಿಯಲ್ಲಿ ಬೇರೆ ರಾಜ್ಯಗಳು ತಂದಿದ್ದೇ ಆದರೆ ಇಡೀ ದೇಶದ ಆರ್ಥಿಕ ವ್ಯವಸ್ಥೆ, ಇವತ್ತೇನು ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಅಂತ ಕರೀತಾರೆ, ಅದು ಸಮಾನ ಸಮ ಸಮಾಜದ ಪರಿಕಲ್ಪನೆ ಅಂತ ನಾವೇನ್ ಚಿಂತನೆ ಮಾಡ್ತಾರೆ, ಅದು ಸಾರ್ಥಕ ಆಗ್ತಿತ್ತು ಅಂತ ಹೇಳಿ. ಸೊ ಆ ದೃಷ್ಟಿಯಿಂದ ನಾವು ದೇವರಾಜ ಅರಸರವ್ರನ್ನ ಎಲ್ಲ ದೃಷ್ಟಿಕೋನಗಳಿಂದಲೂ ಕೂಡ ನಾವು ನೋಡಬೇಕಾಗ್ತದೆ. ಅಂತ ಒಬ್ಬ ಪುಣ್ಯಾತ್ಮ ಈ ನಾಡಿನಲ್ಲಿ ಜನಿಸಿ ಮತ್ತೆ ಬಹಳ ಮುಖ್ಯವಾಗಿ ಹಿಂದುಳಿದ ವರ್ಗಗಳಿಗೆ ಒಬ್ಬ ಮಹಾನ್ ಚೇತನ ಅಂತ ಅಂದ್ರು ಕರ್ ಕರೆದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವರು ಒಬ್ಬರು ಹಿಂದುಳಿದ ವರ್ಗದಲ್ಲಿಯೇ ಹುಟ್ಟಿ ಹಿಂದುಳಿದ ವರ್ಗಗಳಿಗೆ ಏನು ಕಲ್ಯಾಣ ರೂಪಿಸೋದು ಮುಖ್ಯ ಅನ್ನೋ, ಬಟ್ ಅವರು ಒಂದು ಸಮಾಜದಲ್ಲಿ ಹುಟ್ಟಿ ಬೇರೆ ಬೇರೆ ಎಲ್ಲ ಹಿಂದುಳಿದ ವರ್ಗಗಳ ಬಗ್ಗೆ ಅತೀವವಾದ ಕಾಳಜಿಯನ್ನು ಹೊಂದಿ ಅವರಿಗೆ ಅನುಕೂಲಕರವನ್ನ ಮಾಡಿಕೊಟ್ಟಿರೋ ಅಂಥದ್ದು ನಾವು ಕಾಣ್ಬೋದು. ಇವತ್ತು ಇಷ್ಟೆಲ್ಲ ವಿದ್ಯಾರ್ಥಿಗಳಿದ್ದೀರಾ, ನೀವು ಯಾರು ಎಲ್ಲ ಕೇಳಿದ್ರೆ ಯಾವ ಹಾಸ್ಟೆಲ್ ಓದ್ತಾ ಇದ್ದಾರೆ ಅಂದ್ರೆ ಬಿ ಸಿ ಎಂ ಹಾಸ್ಟೆಲ್ ಓದ್ತಾ ಇದೀವಿ ಅಂತ ಕರಿತೀರಾ. ಆದ್ರೆ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಸ್ಟೆಲ್ ಅಂತ ಏನ್ ಕರಿತೀವಿ, ವಿದ್ಯಾರ್ಥಿ ನಿಲಯಗಳಂತ ಕರಿತೀವಿ, ಇದನ್ನ ಮೊಟ್ಟ ಮೊದಲು ವಿದ್ಯಾರ್ಥಿ ನಿಲಯಗಳನ್ನ ಸ್ಥಾಪನೆ ಮಾಡಿ ಶಿಕ್ಷಣ.